ನೂತನ ನಗರ ಘಟಕದ ಅಧ್ಯಕ್ಷ, ಉಪಾಧ್ಯಕ್ಷರ ಪದಾಧಿಕಾರಿಗಳ ಆಯ್ಕೆ. ಹೌದು, ಕರ್ನಾಟಕ ರಾಜ್ಯ ರೈತರ ಸಂಘದ ಹಾಗೂ ಹಸಿರು ಸೇನೆ ವತಿಯಿಂದ ಬಸವರಾಜ್ ಗೋಡಿಹಾಳ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಇವರ ಅಧ್ಯಕ್ಷತೆಯಲ್ಲಿ ಇಂದು ಪ್ರವಾಸಿ ಮಂದಿರದಲ್ಲಿ ನಗರ ಘಟಕದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆ ನಡೆಯಿತು. ಅಧ್ಯಕ್ಷರನ್ನಾಗಿ ರವಿ ಹಿರೇಮಠ್ ಬಸಾಪುರ ಈಜೆ, ಉಪಾಧ್ಯಕ್ಷರನ್ನಾಗಿ ಬಸವರಾಜ್ ವಿಶ್ವಕರ್ಮ ಇವರನ್ನು ಆಯ್ಕೆ ಮಾಡಿ, ರಾಜ್ಯದಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ ರಾಜಕಾರಣದ ವಿರುದ್ಧ ರೈತರು, ಕೂಲಿ ಕಾರ್ಮಿಕರು, ಬಡವರು, ದೀನದಲಿತರ ಪರವಾಗಿ ಹೋರಾಟ ಮಾಡುವ ಅವಶ್ಯಕತೆ ಇರುವುದರಿಂದ ಸದೃಢ ಸಂಘಟನೆಯ ಅವಶ್ಯಕತೆಗಾಗಿ ಇವರಿಗೆ ನಗರ ಘಟಕದ ಜವಾಬ್ದಾರಿಯನ್ನು ನೀಡಿ ಆದೇಶಿಸಲಾಗಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ನಿರುಪಾದಪ್ಪ, ರೈತ ಸಂಘದ ಮುಖಂಡರಾದ ಬಸವರಾಜ್ ಸುಲ್ತಾನ್ಪುರ ಮತ್ತು ಇಜೆ ಬಸಾಪುರ ಗ್ರಾಮದ ಯುವಕರಾದ ಶಿವು ಬಸಾಪುರ್, ನಾಗರಾಜ್ ಬಸಾಪುರ್, ಆಂಜನೇಯ ಜವಳಗೇರ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು. ವೆಂಕಟೇಶ ನಾಯಕ, NKS TV4 news.